ಅದು ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರ ಕಾಲ.
Ripper Chandran. ಒಂದು ಕಾಲದಲ್ಲಿ ಚಂದ್ರನ್ ಭಯದಲ್ಲೇ ದಿನದೂಡುತ್ತಿದ್ದ ಆ ದಿನಗಳು. ಅರ್ಚಕನಾಗಿದ್ದವನೇ ಚಂದ್ರನ್ ಎಂದು ಗೊತ್ತಾದಾಗ ಬೆಚ್ಚಿ ಬಿದ್ದ ಆ ಜನ. ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ಕರಾವಳಿಯ ಭಾಗದ ಪ್ರತಿ ಮನೆಯಲ್ಲೂ ಸಂಜೆಯಾದರೆ ಒಂದು ಭಯ ಆವರಿಸುತ್ತಿತ್ತು. ಊರಿಡೀ ಸ್ಮಶಾನ ಮೌನ, ಜನರು ಆಚೆ ಬರಲು ಹಿಂದೆ ಮುಂದೆ ನೋಡುತ್ತಿದ್ದ ಸಮಯ. ಒಂದು ಶಬ್ದ ಕೇಳಿದರೂ ಜನ ಎದೆ ಹೊಡೆದುಕೊಳ್ಳುತ್ತಿದ್ದ ಸಮಯ. ಅಷ್ಟರ ಮಟ್ಟಿಗೆ ಇಡೀ ಕರಾವಳಿಯೇ ನಡುಗಿಸಿದ್ದ ಆ ಭಯದ ಹೆಸರೇ Ripper Chandran. ಚಂದ್ರನ್ ಎಂಬ ದರೋಡೆಕೋರ ಕಳ್ಳನ ಬಗ್ಗೆ ಸಾಕಷ್ಟು ರೋಚಕ ಮಾಹಿತಿಯನ್ನು ಹಿರಿ ತಲೆಮಾರುಗಳು ಕಿರಿಯರಿಗೆ ಹೇಳುತ್ತಿದ್ದರು. ಸಣ್ಣ ಮಕ್ಕಳನ್ನು ಊಟ ಮಾಡಿಸಲು ಅಜ್ಜಿಯಂದರು ಚಂದ್ರನ್ ಬರುತ್ತಾನೆ ಎಂದು ಹೇಳಿದ್ದುಂಟು. ಆದರೆ ಯಾರಿಗೂ ಆ ಅಗೋಚರ ಚಂದ್ರನ್ ಯಾರು ಎಂದು ತಿಳಿದಿರಲಿಲ್ಲ. ಆದರೆ ಆತ ಮಾಡುತ್ತಿದ್ದ ಅಮಾನುಷ ಕೃತ್ಯ ಸಿಸಿಟಿವಿ ಇಲ್ಲದ ಕಾಲದಲ್ಲಿ ಕಣ್ಣಿಗೆ ಕಟ್ಟಿದಂತೆ ಜನರು ಹೆಣೆಯುತ್ತಿದ್ದರು. ಚಂದ್ರನ್ ಮಾಡುತ್ತಿದ್ದ ಕೃತ್ಯಗಳೇ ಹಾಗೆ. ಹಾರೆ ಸುತ್ತಿಗೆ ಹರಿತ ಆಯುಧಗಳನ್ನು ಬಳಸಿ ಕೊಲೆ ಮಾಡುತ್ತಿದ್ದ, ದರೋಡೆಗೆ ಇಳಿಯುತ್ತಿದ್ದ. ಚಂದ್ರನ್ ಚಿನ್ನ ಕಳ್ಳತನದ ವೇಳೆ ಕಿವಿಯನ್ನೇ ಕೊಯ್ದು ಚಿನ್ನ ಸಮೇತ ಪರಾರಿಯಾಗಿದ್ದ ಎಂದು ಆ ಭಯಾನಕತೆಯನ್ನು ವಿವರಿಸಿದ ಹಿರಿಯರು ಕರಾವಳಿಯಲ್ಲಿದ್ದರು. ಅದು ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರ ಸಮಯದಲ್ಲಿ ಚಂದ್ರನ್ ಭಯ ಪೊಲೀಸರನ್ನು ಆವರಿಸಿತ್ತು. ಎಷ್ಟೆಂದರೆ ಸ್ವತಃ ಬೀಟ್ ಪೊಲೀಸರು ಹೊರಗೆ ಹೋಗಲು ಹಿಂದೆ ಮುಂದೆ ನೋಡುತ್ತಿದ್ದ ಸಮಯವದು. ಒಂದು ವೇಳೆ ಹೊರಗೆ ಹೋಗುತ್ತಿದ್ದರೂ ತಮ್ಮ ಪತ್ನಿ ಮಕ್ಕಳನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಿದ್ದರು. ಇಂತಹ ಭೀತಿಯನ್ನು ಹುಟ್ಟುಹಾಕಿದ್ದ ಕ್ರಿಮಿನಲ್ನ ಹೆಸರು ಪೊಲೀಸ್ ದಾಖಲೆಯಲ್ಲಿ ಚಂದ್ರನ್ ಅಲಿಯಾಸ್ Ripper Chandran. ಆತ ಮಾಡಿದ ಕರ್ಮಕಾಂಡಗಳು ಒಂದೋ ಎರಡು. ಆ ದಿನ ಸಂಜೆ ಕಳೆದು ಕತ್ತಲು ಆವರಿಸುತ್ತಿದ್ದ ಸಮಯ. ಜನರೆಲ್ಲ ತಮ್ಮ ಮನೆ ಸೇರಿಕೊಂಡಿದ್ದರು. ಕಾಸರಗೋಡಿನ ಚಮ್ಮನಾಡು ಸಮೀಪದ ಮನೆಯಲ್ಲಿ ಇನ್ನು ಬೆಳಕು ಉರಿಯುತ್ತಿತ್ತು. ಮನೆಯೊಡತಿ ರಮಣಿ ಮನೆಯೊಳಗಿದ್ದರು. ಅಷ್ಟರಲ್ಲೇ ಹೆಜ್ಜೆ ಸಪ್ಪಳ ಕೇಳಿಸಿತು. ತಿರುಗಿ ನೋಡುವಷ್ಟರಲ್ಲಿ Ripper Chandran. ಕ್ಷಣ ಮಾತ್ರದಲ್ಲೇ ರಮಣಿಯವರ ಕೊಲೆಗೈಯಲಾಗಿತ್ತು. ಗಡಿನಾಡಿನ ಗ್ರಾಮದಲ್ಲಿ ನಡೆದ ಈ ಭೀಕರ ಘಟನೆ ಸುದ್ದಿ ಗಡಿ ಆಚೆಗೂ ಹರಡಿತ್ತು. ಬೆಳಗಾಗುವಷ್ಟರಲ್ಲಿ ರಮಣಿ ಮನೆ ಮುಂದೆ ಪೊಲೀಸರು ಜನರು ಸೇರಿದ್ದರು. ಹತ್ಯೆಯ ಬಗ್ಗೆ ತನಿಖೆ ಆರಂಭವಾಯಿತು. ಈ ಹತ್ಯೆಯ ಭೀಕರತೆ ಜನರ ಮನಸ್ಸಿನಿಂದ ಮಾಯುವ ಮೊದಲೇ ಮತ್ತೊಂದು ಕಡೆ ಚಂದ್ರನ್ ಬೀಸಿದ ರಿಪ್ಪರ್ ಮತ್ತೊಬ್ಬ ಅಮಾಯಕನ ತಲೆಯನ್ನು ಸೀಳಿ ಹಾಕಿತು. ಇಲ್ಲೂ ನಡೆದದ್ದು ಕೂಡ ಸೇಮ್ ಟು ಸೇಮ್ ರಮಣಿ ರೀತಿಯದ್ದೇ ಹತ್ಯೆ. ಅದೇ ಭೀಕರತೆ, ಅದೇ ಅಮಾನುಷ ಕೃತ್ಯ. ಕತ್ತಲಲ್ಲಿ ಪ್ರತ್ಯಕ್ಷವಾಗುತ್ತಿದ್ದ ಆ ಅನಾಮಿಕನ ಬಗ್ಗೆ ಕಾಸರಗೋಡು, ವಯನಾಡು, ದಕ್ಷಿಣ ಕನ್ನಡದ ಜಿಲ್ಲೆಯ ಗಡಿ ಭಾಗಗಳಲ್ಲಿ ಎಲ್ಲ ಊರುಗಳಲ್ಲೂ ಆ ಬಳಿಕ ಭಯ ಶುರುವಾಗಿತ್ತು. ರಮಣಿ ಕೊಲೆ ಪ್ರಕರಣ ನಡೆದು ಒಂದು ತಿಂಗಳು ಆಗುವಷ್ಟರಲ್ಲೇ ಮಂಜೇಶ್ವರದಲ್ಲಿ ಒಂದೇ ಮನೆಯಲ್ಲಿದ್ದ ಒಂದು ಕುಟುಂಬದ ಮೂವರನ್ನು ತಲೆಗೆ ಗುದ್ದಲಿಂದ ಹೊಡೆದು ಕೊಲೆಗೈದಿದ್ದ ಘಟನೆ ನಡೆದಿತ್ತು. ಆ ದಿನಗಳಲ್ಲಿ ಜನರಿಗೆ ಎಷ್ಟು ಭಯ ಇದ್ದಿರಬಹುದು ನೀವೇ ಊಹಿಸಿ.
ಮಂಜೇಶ್ವರದಲ್ಲಿ ಮೂವರ ಹತ್ಯೆ ಘಟನೆ ಬೆನ್ನಲ್ಲೇ ಮನೆಯೊಂದಕ್ಕೆ ನುಗ್ಗಿ ಮನೆಯ ಯಜಮಾನ ಮತ್ತು ಕೆಲಸಗಾರರನ್ನು ಬಹಳ ಕ್ರೂರವಾಗಿ ಕೊಲೆಗೈಯಲಾಗಿತ್ತು. ನರಸಪ್ಪಯ್ಯ ಹಂದೆ ಎಂಬುವರ ಮನೆಗೆ ನುಗ್ಗಿದ್ದ ಚಂದ್ರನ್ ನರಸಪ್ಪಯ್ಯ ಮನೆ ಕೆಲಸದ ವಿಶ್ವನಾಥನ್ ಎಂಬುವರ ಭೀಕರ ಹತ್ಯೆಗೈದಿದ್ದ. ಅವರ ಪತ್ನಿ ಈ ದಾಳಿಯಲ್ಲಿ ಗಾಯಗೊಂಡಿದ್ದರು. ಅವರ ಚಿನ್ನಾಭರಣ ದೋಚಿದ ಚಂದ್ರನ್ ಕತ್ತಲೆಯಲ್ಲೇ ಮರೆಯಾಗಿದ್ದ. ಸರಣಿ ಹತ್ಯೆಗಳ ಈ ರೀತಿ ಭೀಕರವಾಗಿ ನಡೆಯುತ್ತಿದ್ದರೂ ಇದರ ಹಿಂದಿನ ಕಾಣದ ಕೈ ಯಾರು ಎಂದು ಒಂದು ಸಣ್ಣ ಸುಳಿವು ಸಿಗುತ್ತಿರಲಿಲ್ಲ. ಮನೆಯಲ್ಲಿ ಮಹಿಳೆಯರಿದ್ದರೆ ಸುತ್ತಿಗೆ ಅಥವಾ ಹಾರೆಯಿಂದ ತಲೆಗೆ ಹೊಡೆಯುತ್ತಿದ್ದ ಈತ ಕೆಲವೊಂದು ಪ್ರಕರಣಗಳಲ್ಲಿ ಅತ್ಯಾಚಾರಗೈದು ಚಿನ್ನಾಭರಣ, ಹಣ ದರೋಡೆ ಮಾಡಿದ್ದ ಎನ್ನಲಾಗಿದೆ. ಸಣ್ಣ ಸುತ್ತಿಗೆಯಿಂದ ಅಮಾಯಕರ ತಲೆಗೆ ಹೊಡೆದು ಕೊಲೆ ಮಾಡ್ತಾ ಇದ್ದ ಈ ರಿಪ್ಪರ್ ಚಂದ್ರನ್ ದಾಳಿಯಿಂದ ಬದುಕುಳಿದು ನರಕಯಾತನೆ ಅನುಭವಿಸಿದವರು ಹಲವರಿದ್ದಾರೆ. ಹೀಗೆ ದಿನ ಕಳೆದಂತೆ ರಿಪೋರ್ಟರ್ ಆದ ಒಂದೊಂದು ಪ್ರಕರಣಗಳು ಜನರ ಭಯ ಹೆಚ್ಚಿಸುತ್ತಲೇ ಇತ್ತು. ಎಲ್ಲಿ ನೋಡಿದರೂ ಎಲ್ಲಿ ಕೇಳಿದರೂ ಚಂದ್ರನ್ ಕಥೆಯೇ. ಯಾರು ಸಂಜೆಯ ಬಳಿಕ ಮನೆ ಬಿಟ್ಟು ಹೊರಗೆ ಬರುತ್ತಲೇ ಇರಲಿಲ್ಲ. ಮನೆಯಲ್ಲಿದ್ದರೂ ಸುತ್ತಮುತ್ತ ಏನಾದರೊಂದು ಶಬ್ದವಾದರೆ ವಿಚಿತ್ರ ಭಯ. ತಮ್ಮ ಕುಟುಂಬವನ್ನು ಮನೆಯಲ್ಲಿ ಬಿಟ್ಟು ಕೆಲಸಕ್ಕೆ ಹೋಗಲು ಜನ ಭಯಪಡುತ್ತಿದ್ದರು. ಚಂದ್ರನ್ ಸುತ್ತ ಹಲವು ಕಥೆಗಳು ಇದೇ ಸಂದರ್ಭದಲ್ಲಿ ಹೆಣೆಯಲಾಯಿತು. ಸೋಷಿಯಲ್ ಮೀಡಿಯಾ ಇಲ್ಲದಿದ್ದ ಆ ಕಾಲದಲ್ಲಿ ಮನುಷ್ಯರ ಬಾಯಿಂದ ಬಾಯಿಗೆ ಹೋದ ಕಥೆಗಳು ವಿಚಿತ್ರವಾಗಿ ಮಾರ್ಪಟ್ಟಿದ್ದವು. ಚಂದ್ರನ್ ಸಾಮಾನ್ಯ ಕಳ್ಳನಲ್ಲ, ಆತನಲ್ಲಿ ಅತಿಮಾನುಷ ಶಕ್ತಿ ಇದೆ. ಆತ ಎದುರಿನಲ್ಲಿ ಕಂಡ ತಕ್ಷಣ ಮಾಯವಾಗುತ್ತಾನೆ. ಆತ ಮಾಟಗಾರ, ಒಂದೇ ಸಮಯದಲ್ಲಿ ಬೇರೆ ಬೇರೆ ಕಡೆ ಪ್ರತ್ಯಕ್ಷ ಆಗುತ್ತಾನೆ. ಹೀಗೆ ವಿಚಿತ್ರ ಕಥೆಗಳು ಚಂದ್ರನ್ ಹೆಸರಿನಲ್ಲಿ ಸೃಷ್ಟಿಯಾಯಿತು. ಎಲ್ಲೆಲ್ಲೋ ದೂರ ತೆರಳಬೇಕೆಂದೇನಿಲ್ಲ. ಒಂದು ದಿನ ಬಂಟ್ವಾಳದ ಬಳಿ ದರೋಡೆ ನಡೆದರೆ ಇನ್ನೊಂದು ದಿನ ಬ್ರಹ್ಮವಾರ, ಕಾಸರಗೋಡು, ಮತ್ತೊಮ್ಮೆ ವಯನಾಡು. ಊರಿನಲ್ಲಿದ್ದ ಕೆಲವು ಪುಡಿಗಳ್ಳರು ಅಲ್ಲಲ್ಲಿ ಕಳ್ಳತನ ಮಾಡಿ ಅದಕ್ಕೂ ಚಂದ್ರನ್ ಹೆಸರು ಹಾಕಿ ಕತೆ ಕಟ್ಟಲು ಪ್ರಾರಂಭಿಸಿದರು. ಚಂದ್ರನ್ ಈ ಪ್ರಕರಣ ಪೊಲೀಸರಿಗೆ ದೊಡ್ಡ ತಲೆನೋವಾಯಿತು. ಪತ್ತೆ ಹಚ್ಚಲು ತೆರಳಬೇಕಾಗಿದ್ದವರು ಭಯದಿಂದ ಮನೆಯಲ್ಲಿಯೇ ಕೂರುವಂತಾಗಿತ್ತು. ಯಾವಾಗ ಎಲ್ಲೇನಾಗುತ್ತೋ ಅನ್ನೋದರ ಬಗ್ಗೆ ಯಾರಿಗೂ ಅರಿವಿರಲಿಲ್ಲ. ಚಂದ್ರನ್ ಜನಿಸಿದ್ದು ಒಂದು ಬಡ ಕುಟುಂಬದಲ್ಲಾಗಿತ್ತು. ಹತ್ತನೇ ವಯಸ್ಸಿನಲ್ಲಿ ತಂದೆ ಮೃತಪಟ್ಟ ಬಳಿಕ ಹದಿನಾಲ್ಕನೇ ವಯಸ್ಸಿಗೆ ಮನೆ ಬಿಟ್ಟು ಕೇರಳದಿಂದ ಕರ್ನಾಟಕಕ್ಕೆ ಬಂದ ಚಂದ್ರನ್ ಆರಂಭಿಸಿದ್ದೇ ಕಳ್ಳತನ. ಅಲ್ಲಲ್ಲಿ ಕಳ್ಳತನ ಮಾಡಿ ಕೈ ತುಂಬ ಹಣದೊಂದಿಗೆ ತನ್ನ ಮನೆಗೆ ಬರುತ್ತಿದ್ದ ಇವನಿಗೆ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಕೆಲಸ ಇರಬಹುದು ಎಂದು ಮನೆಯವರು ಭಾವಿಸಿ ಸುಮ್ಮನಾಗಿದ್ದರು. ಸಣ್ಣ ಪುಟ್ಟ ಕಳ್ಳತನದಿಂದ ಪ್ರಾರಂಭಿಸಿದ ಚಂದ್ರನ್ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ದರೋಡೆಕೋರ ತಿಮ್ಮಯ್ಯನನ್ನು ಭೇಟಿಯಾಗಿದ್ದ. ಅಲ್ಲಿಂದ ದರೋಡೆ, ಕೊಲೆ, ಸುಲಿಗೆ ಪ್ರಾರಂಭಿಸಿದ. ಇದಕ್ಕೆ ಸಿಕ್ಕ ಮೊದಲ ಬಲಿಯೇ ರಮಣಿ.
ಹೆದ್ದಾರಿಗಳ, ರೈಲು ಮಾರ್ಗಗಳ ಸಮೀಪದ ಮನೆಗಳೇ ಈತನ ಟಾರ್ಗೆಟ್ ಆಗಿತ್ತು. ಮನೆಗೆ ನುಗ್ಗಿದವನೇ ಮಹಿಳೆ ಮಕ್ಕಳೆನ್ನದೆ ಸುತ್ತಿಗೆಯಿಂದ ಅಥವಾ ಹಾರೆಯಿಂದ ತಲೆಗೆ ಹೊಡೆದು ಅವರನ್ನು ಕೊಲೆ ಮಾಡುತ್ತಿದ್ದ. ಒಂದೇ ವರ್ಷದಲ್ಲಿ ಒಟ್ಟು ರಿಪ್ಪರ್ ಚಂದ್ರನ್ ಮಾಡಿದ್ದ ಕೊಲೆಗಳು ಹದಿನಾಲ್ಕು. ಹೀಗಿರುವಾಗ ಒಮ್ಮೆ ಚಂದ್ರನನ್ನು ಪೊಲೀಸರು ಹಿಡಿದರು. ಆತನ ಬೆರಳಚ್ಚು ಪಡೆದುಕೊಂಡು ಬಿಟ್ಟು ಬಿಟ್ಟರು. ಆತನೇ ಚಂದ್ರನ್ ಎನ್ನುವ ಬಗ್ಗೆ ಪೊಲೀಸರಿಗೆ ಖಾತರಿ ಇರಲಿಲ್ಲ. ಅದಾಗಿ ಒಂದೇ ದಿನದಲ್ಲಿ ಕೇರಳದ ತಳಿಪರಂಬಿನಲ್ಲಿ ಒಂಟಿ ಮಹಿಳೆ ಇದ್ದ ಮನೆಯ ಮೇಲೆ ದಾಳಿಯಾಗಿತ್ತು. ಅಲ್ಲಿ ಮಹಿಳೆಯನ್ನು ಅತ್ಯಾಚಾರಗೈದು ಕೊಲೆ ಮಾಡಿದ್ದ. ಆ ಮನೆಯೊಳಗಿದ್ದ ಆರು ವರ್ಷದ ಮಗು ಮನೆಯ ಹೊರಗಡೆ ಹೋಗಿ ಮರದಡಿಯಲ್ಲಿ ಕುಳಿತು ಇದನ್ನೆಲ್ಲ ನೋಡುತ್ತಿತ್ತು. ಚಂದ್ರನ್ ಕೃತ್ಯವೆಸಗಿ ಮನೆ ಹೊರಗಡೆ ಮದ್ಯ ಕುಡಿದಿದ್ದು ಈ ಮಗು ನೋಡಿತ್ತು. ಈ ಮಗುವಿನ ಸಾಕ್ಷಿ ಪ್ರಕರಣದಲ್ಲೊಂದು ದೊಡ್ಡ ತಿರುವಾಯಿತು. ಮಾತ್ರವಲ್ಲ, ಮದ್ಯದ ಬಾಟಲಿಯಲ್ಲಿದ್ದ ಬೆರಳಚ್ಚು ಹಿಂದಿನ ದಿನ ಹಿಡಿದಿದ್ದ ಆಗುಂತಕನ ಬೆರಳಚ್ಚು ತಾಳೆಯಾಗುತ್ತಿತ್ತು. ಇನ್ನು ಪೊಲೀಸರಿಗೆ ಚಂದ್ರನನ್ನು ಹಿಡಿಯಲು ಸಾಧ್ಯವಾಗಿರಲಿಲ್ಲ. ಕೊನೆಗೆ ಕರ್ನಾಟಕ ಮತ್ತು ಕೇರಳ ಪೊಲೀಸರು ಜಂಟಿ ಕಾರ್ಯಾಚರಣೆ ಪ್ರಾರಂಭಿಸಿದರು. ಈ ವೇಳೆ ಚಿಕ್ಕಮಗಳೂರಿನ ಕೊಟ್ಟಿಗೆಹಾರದ ಸಮೀಪ ಮುತ್ತುಸ್ವಾಮಿ ಗುಡಿಯೊಂದಿತ್ತು. ಆ ಗುಡಿ ಹತ್ತಿರವೇ ಪೂಜಾರಿಗಳ ಮನೆ ಇತ್ತು. ದೈನಂದಿನ ಪೂಜೆ ಕರ್ಮಗಳನ್ನು ಮಾಡಿಕೊಂಡು ಬರುತ್ತಿದ್ದ ರಮೇಶ್ ಪೂಜಾರಿ ಎಂಬ ವ್ಯಕ್ತಿಯೇ ಸರಣಿ ಹತ್ಯೆಗಳನ್ನು ಮಾಡಿದ್ದ ರಿಪ್ಪರ್ ಚಂದ್ರನ್ ಎಂದು ಆ ವೇಳೆಗಾಗಲೇ ಪೊಲೀಸರಿಗೆ ಗೊತ್ತಾಗಿತ್ತು. ಕೊನೆಗೂ ಕರ್ನಾಟಕ ಕೇರಳವನ್ನು ನಡುಗಿಸಿದ್ದ ರಿಪ್ಪರ್ ಚಂದ್ರನನ್ನು ಸಾವಿರದ ಒಂಬೈನೂರ ಎಂಬತ್ತಾರರ ಫೆಬ್ರವರಿ ಇಪ್ಪತ್ತಾರರಂದು ಪೊಲೀಸರು ಬಂಧಿಸಿದ್ದರು. ಆದರೂ ಸಂಜೆ ಆಗುತ್ತಿದ್ದಂತೆ ಮನೆ ಸೇರುತ್ತಿದ್ದ ಜನರ ಭಯ ವರ್ಷ ಕಳೆದರೂ ಹೋಗಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಚಂದ್ರನ್ ಅಪರಾಧಿ ಎಂಬುದು ಸಾಬೀತಾಗಿ ಗಲ್ಲು ಶಿಕ್ಷೆ ಪ್ರಕಟವಾಯಿತು. ನಾಲ್ಕು ವರ್ಷಗಳ ಕಾಲ ಏಕಾಂತ ಜೈಲುವಾಸ ಅನುಭವಿಸಿದ ಬಳಿಕ ಜೈಲಿನ ಅಧಿಕಾರಿಗಳು ನೀಡಿದ ಒಂದು ಕಪ್ ಚಹಾ ಕುಡಿದು ರಿಪ್ಪರ್ ಚಂದ್ರನನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರ ಜುಲೈ ಆರರಂದು ನೇಣಿಗೇರಿಸಲಾಗಿತ್ತು. ಆದರೆ ಆತನ ಮೃತದೇಹವನ್ನು ಸ್ವೀಕರಿಸಲು ಯಾರೂ ಮುಂದಾಗದ ಕಾರಣ ಪೊಲೀಸರೇ ದಫನ ಮಾಡಿದ್ದರು ಎಂದು ತಿಳಿದು ಬಂದಿದೆ.
ನೋಡ್ತಾ ಇರಿ Vartha sarathi, ಇದು ನಿಮ್ಮಿಂದ ನಿಮಗಾಗಿ.